ರಾಯಬಾಗ ತಾಲೂಕಿನ ಛಾಯಾಗ್ರಾಹಕರ ಸಂಘಕ್ಕೆ ಅಧ್ಯಕ್ಷರಾಗಿ ಹನುಮಂತ ಕುರಿ, ಉಪಾಧ್ಯಕ್ಷರಾಗಿ ಶಿವಯ್ಯ ಮಠಪತಿ ಆಯ್ಕೆ. ರಾಯಬಾಗ ತಾಲೂಕಿನ ಛಾಯಾಗ್ರಾಹಕರ ಸಂಘ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಇವತ್ತು ರೂಪಾ ಫೋಟೋ ಸ್ಟುಡಿಯೋದ ಆವರಣದಲ್ಲಿ ತಾಲೂಕಿನ ಛಾಯಾಗ್ರಾಹಕರ ಸಂಘದ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ್ ಕೆಆರ್, ಕರ್ನಾಟಕ ಛಾಯಾಗ್ರಾಹಕ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ಅಧ್ಯಕ್ಷರು, ಬೆಳಗಾವಿ ಸಮಗ್ರ ಜಿಲ್ಲಾ ವೃತ್ತನಿರತ ಛಾಯಾಗ್ರಾಹಕರ ಸಂಘ ಬೆಳಗಾವಿ, ಸುರೇಶ್ ರಜಪೂತ್, ನಿರ್ದೇಶಕರು, ಗೋಕಾಕ್ ತಾಲೂಕಾ ವೃತ್ತನಿರತ ಛಾಯಾಗ್ರಾಹಕರು ಸಂಘ ಗೋಕಾಕ್. ರಾಯಬಾಗ ತಾಲೂಕಿನ ಛಾಯಾಗ್ರಾಹಕರ ಪದಾಧಿಕಾರಿಗಳ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರನ್ನಾಗಿ ಹನುಮಂತ ಕುರಿ, ಉಪಾಧ್ಯಕ್ಷರನ್ನಾಗಿ ಶಿವಯ್ಯ ಮಠಪತಿ ಇವರನ್ನು ಸಂಘದ ಎಲ್ಲ ಸದಸ್ಯರು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಸುಭಾಷ್ ನಾಯ್ಕ್, ಯಲ್ಲಪ್ಪ ಕನಗಲಿ, ಜ್ಯೋತಿಬಾ ಧುಮಾಳೆ, ತಾಲೂಕಿನ ಬೇರೆ ಬೇರೆ ಗ್ರಾಮಗಳ ಛಾಯಾಗ್ರಾಹಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸಂಘದಲ್ಲಿ ಸೇರಿದ ನಂತರ ಫೋಟೋಗ್ರಾಫರ್ಗೆ ಇಂತಿಷ್ಟು ರೇಟ್ ಮಾಡ್ತಾರಾ ಅಥವಾ ಇದೇ ರೇಟ್?
ಖಂಡಿತವಾಗಿಯೂ ಸರ್. ಈಗ ಏನಾಗಿದೆ ಅಂದರೆ, ಫೋಟೋಗ್ರಾಫರ್ ನಮ್ಮ ಅಧ್ಯಕ್ಷರು ಹೇಳಿದಾಗ ತುಂಬ ಪ್ರಯಾಸ ಪಡ್ತಾನೆ. ಮದುವೆಗೆ ಹೋಗಿ ಮದುವೆ ಪ್ರಾರಂಭದಿಂದ ಕೊನೆಯವರೆಗೆ ಇಷ್ಟೆಲ್ಲ ಒದ್ದಾಡಿ ಒದ್ದಾಡಿ ಅವನಿಗೆ ಸಂಬಳ ಯಾವಾಗ ಸಿಗ್ತಂದರೆ, ಅವನು ಪ್ರಾಡಕ್ಟನ್ನು ನಂತರ ಕೊಟ್ಟಾಗ. ನಿಮ್ಗೆ ಗೊತ್ತಿರದೆ ಯಾರೋ ವಾಲಗದವನು ಬಂದರೆ ಮುಗಿಯುವಾಗ ಅವನ ಪೇಮೆಂಟ್ ತೊಗೊಂಡು ಹೋಗ್ತಾನೆ, ಪೆಂಡಲ್ದವನು ಅವ್ನ ಪೇಮೆಂಟ್ ತೊಗೊಂಡು ಹೋಗ್ತಾನೆ, ಅಡುಗೆ ಮಾಡೋನು ಅವ್ನ ಪೇಮೆಂಟ್ ತೊಗೊಂಡು ಹೋಗ್ತಾನೆ, ಎಲ್ಲರೂ ತೊಗೊಂಡು ಹೋಗ್ತಾರೆ. ಇಷ್ಟು ಕಷ್ಟಪಟ್ಟು ಬಂಡವಾಳ ಹಾಕಿರೋಂಥ ಫೋಟೋಗ್ರಾಫರ್ಗೆ ಸಿಕ್ಕೋದು ಯಾವಾಗಂದರೆ, ಇವನು ಆಲ್ಬಮ್ ಕೊಟ್ಟಾಗ, ವಿಡಿಯೋ ರೆಡಿ ಮಾಡಿಕೊಟ್ಟಾಗ. ಅದುವರೆಗೆ ಯಾರು ನಮ್ಮ ಮದುವೆ ಮಾಡ್ಕೊಂಡಿರ್ತಾರೋ ಆ ಪಾರ್ಟಿ ಲಾಸ್ ಆಗಿರ್ತದೆ ಅಥವಾ ಅವ್ರ ಕೈಲಿ ಹಣನೇ ಇರುವುದಿಲ್ಲ. ಇವ್ರು ಕೊಡೋದು ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಫೋಟೋಗ್ರಾಫರ್ ತುಂಬ ಕಷ್ಟದಲ್ಲಿದ್ದಾನೆ. ಅವ್ನು ಬೆಳಿಬೇಕಂತ ಹೇಳಿದ್ರೆ ಸರಿಯಾದ ಸಮಯದಲ್ಲಿ ಪೇಮೆಂಟ್ ಕೂಡ ಮಾಡಬೇಕು. ಯಾರು ನಮ್ಮ ಗ್ರಾಹಕರಾಗಿ ಯಾರು ಇರ್ತಾರೆ, ಮದುವೆಯವರು ಅಥವಾ ನಮ್ಮನ್ನು ಕಾರ್ಯಕ್ರಮ ಕರೆದವರು, ಅವರು ಕೂಡ ಸಮಯಕ್ಕೆ ಸರಿಯಾಗಿ ಪೇಮೆಂಟ್ ಕೊಟ್ಟು ಸಹಕರಿಸಬೇಕು ಅಂತೇಳಿ ಜನಸಾಮಾನ್ಯರಲ್ಲಿ ಕೂಡ ನಮ್ಮ ಮನವಿ ಇದೆ ಸರ್. ಹೊಂದಾಣಿಕೆ ಆಗಲೇಬೇಕು ಸರ್. ಇನ್ನು ಹೊಂದಾಣಿಕೆ ಆಗ್ತದೆ. ಯಾಕಂದರೆ ಇಷ್ಟು ವರ್ಷ ಸರ್ಕಾರ ನಮ್ಮ ಕಡೆ ಕಣ್ ತೆಗೆದಿರಲಿಲ್ಲ. ಅವಾಗ ಏನಂದರೆ ಸಂಘಟನೆ ಯಾಕೆ ಬೇಕು, ನಮ್ಮಲ್ಲಿ ಕಿತ್ತಾಟ, ನಾನು ಅಧ್ಯಕ್ಷ ನೀನು ಅಧ್ಯಕ್ಷ ಅಂತಿತ್ತು. ಆದರೆ ಈಗ ನಾವು ಸಂಘಟನೆ ಮಾಡೋದು ಹೊರತು ಪರ್ಯಾಯವೇ ಇಲ್ಲ. ಸರ್ಕಾರ ಸವಲತ್ತುಗಳು ನಾವು ತೊಗೊಳ್ಬೇಕಂದ್ರೆ ಕೆಳಮಟ್ಟದಲ್ಲಿ ತಾಲೂಕಾ ಸಂಘದಲ್ಲಿ ನಾವು ಮೆಂಬರ್ ಆಗಲೇಬೇಕು, ಈ ಸಂಘ ಮುಂದೆ ಹೋಗಲೇಬೇಕು. ತಾಲೂಕಾ ಸಂಘದವರು ಒಂದು ಲೆಟರ್ ಕೊಡೋದು ಹೊರತು ಸರ್ಕಾರ ಯಾವ ರೀತಿಯ ಸವಲತ್ತುಗಳನ್ನು ಕೊಡಲ್ಲ. ಇದು ನಮ್ಮ ಫೋಟೋಗ್ರಾಫರ್ ಅರ್ಥಕೊಳ್ಬೇಕು. ತಮ್ಮ ತಮ್ಮ ಕಿತ್ತಾಡೋದನ್ನು ಬಿಡಬೇಕಾಗ್ತದೆ ಸರ್. ಈಗಾಗಲೇ ಅಧಿಕೃತ ಬೆಳಗಾಂ ಜಿಲ್ಲೆಯಲ್ಲಿ ಸಂಘಟನೆ ಇತ್ತೀಚೆಗೆ ಹುಟ್ಟುಕೊಂಡಿದೆ. ಇಷ್ಟು ದಿವಸ ಜಿಲ್ಲಾ ಸಂಘ ಇರಲಿಲ್ಲ. ನಮ್ಮ ಕಾನೂನು ಏನಂದರೆ, ಐಡಿ ಇರೋರು ಮಾತ್ರ ಫೋಟೋ ಈ ಉದ್ಯೋಗ ಮಾಡಬೇಕು. ಅದು ಯಾಕಂದರೆ ಸಾರ್ವಜನಿಕರಿಗೂ ಕೂಡ ಅದು ಒಳ್ಳೇದಾಗ್ತದೆ. ಯಾರ್ಯಾರೋ ಬರ್ತಾರೆ, ಹೆಂಗೆಂಗೋ ಮಾಡ್ತಾರೆ, ಆಮೇಲೆ ಆಮೇಲೆ ಗೊತ್ತಾಗ್ತದೆ ಇವರು ಸರಿಯಾದ ಫೋಟೋಗ್ರಾಫರ್ ಅಲ್ಲ ಅಂತೇಳಿ. ಐಡಿ ನಾವು ಯಾರು ಕೊಡ್ತೀವಿ ಅಂದ್ರೆ ಸರಿಯಾದ ಫೋಟೋಗ್ರಾಫರ್ಗೆ ಕೊಡ್ತೀವಿ. ಸರಿಯಾಗಿ ಫೋಟೋಗ್ರಫಿ ಮಾಡಿ ಒಂದು ಮದುವೆ ಅಥವಾ ಒಂದು ಕಾರ್ಯಕ್ರಮ ಅಂದರೆ ಅದೊಂದು ಇತಿಹಾಸ ದಾಖಲಾಗಬೇಕದು. ಅವ್ನು ಹೆಂಗೆಂಗೋ ಮಾಡಿ ಹೋಗ್ಬಿಟ್ರೆ ಒಂದು ಮನೆಯಲ್ಲಿ ಕಾರ್ಯಕ್ರಮ ಒಂದೇ ಸಾರಿ ಆಗುವಂಥದ್ದು. ಆದರೆ ಆ ಕಾರ್ಯಕ್ರಮ ಆಗಿ ಅವನು ಫೋಟೋ ವಿಡಿಯೋ ತಂದು ಕೊಟ್ಟಾಗ ಅದು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ತಿರುಗಿ ರಿಪೇರ್ ಮಾಡೋಕ್ಕೆ ಆಗೋದೇ ಇಲ್ಲ ಅದನ್ನು. ಹಾಗಿರೋದ್ರಿಂದ ನಾವು ಐಡಿ ಇರೋರ್ಗೇನೆ ಕೆಲಸ ಕೂಡ ಸಾರ್ವಜನಿಕರು ಕೊಡಬೇಕಾಗ್ತದೆ. ನೀನು ಹೌದಾ, ನೀನು ಯಾವ ಸಂಘದಲ್ಲಿ ಮೆಂಬರ್ ಆಗಿದೆಯಾ, ನೀನು ಎಷ್ಟು ವರ್ಷದಿಂದ ಫೋಟೋಗ್ರಫಿ ಮಾಡ್ತಾ ಇದ್ದೆ ಅಂತ ತಿಳ್ಕೊಂಡು ಕೊಡಬೇಕಾಗ್ತದೆ. ನಮ್ಮ ಜಿಲ್ಲಾ ಸಂಘದಿಂದ ಕೂಡ ನಾವು ಈ ಸ್ವಲ್ಪವೇ ಸಮಯದಲ್ಲಿ ನಿಯಮ ಮಾಡೋರಿದ್ದೀವಿ. ಐಡಿ ಇದ್ದವ್ರು ಮಾತ್ರ ಫೋಟೋಗ್ರಫಿ ನಮ್ಮ ನಮ್ಮ ತಾಲೂಕುಗಳಲ್ಲಿ ಮಾಡಬೇಕು. ಬೇರೆಯವ್ರು ಯಾರು ಐಡಿ ಇಲ್ಲದೆ ಇರೋರು, ಮೆಂಬರ್ ಆಗದೇ ಇರೋರು ಫೋಟೋಗ್ರಫಿ ಬಂದರೆ ನಾವು ಅವ್ರನ್ನ ತಡೆ ಹಿಡಿತೀವಿ. ಅದಕ್ಕಾಗಿ ನಾವು ಕಾನೂನು ಕೂಡ ಮಾಡ್ಕೊಳ್ತಾ ಇದ್ದೀವಿ.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತೇಳಿ, ಕೆಪಿಐ ನಿರ್ದೇಶಕರು, ಬೆಂಗಳೂರು.
Okay sir, thank you.